ಏನು ಗೊಂದಲದ ಗೂಡಾದ ನಮ್ಮ ಬಲಗೈ ಸಮಾಜದ ಎಲ್ಲ ಬಂಧುಗಳಿಗೆ ಒಂದು ವಿಶೇಷವಾದ ಸೂಚನೆಯನ್ನು ಕೊಡ್ತಾ, ಆನೇಕಲ್ ತಾಲೂಕು ಹಾಗೂ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಎಲ್ಲ ವಲಯ ಮತ್ತು ಛಲವಾದಿ ಬಂಧುಗಳ ಒಂದು ಸಭೆಯನ್ನು ಕರೆದಿದ್ದೇವೆ. ಈ ಸಭೆಗೆ ನಮ್ಮ ಛಲವಾದಿ ಮಹಾಸಭಾದ ರಾಜ್ಯಾಧ್ಯಕ್ಷರು ಆದ ಶ್ರೀಮತಿ ವಾಣಿ ಕೆ ಶಿವರಾಮ್ರವರ ನೇತೃತ್ವದಲ್ಲಿ ಏನು ರಾಜ್ಯ ಸರ್ಕಾರದ ಆದೇಶದಂತೆ ಒಳ ಮೀಸಲಾತಿಯ ಸಮೀಕ್ಷೆಯನ್ನು ವಿಚಾರವಾಗಿ ಇವತ್ತು ಎಲ್ಲ ಬಂಧುಗಳನ್ನು ಕರೆದು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ ಎಲ್ಲ ನನ್ನ ಬಂಧುಗಳಿಗೆ ಸ್ವಾಗತವನ್ನು ಕೋರುತ್ತಾ, ಏನು ಗೊಂದಲದ ಗೂಡಾದ ನಮ್ಮ ಬಲಗೈ ಸಮಾಜದ ಎಲ್ಲ ಬಂಧುಗಳಿಗೆ ಒಂದು ವಿಶೇಷವಾದ ಸೂಚನೆಯನ್ನು ಕೊಡ್ತಾ, ಏನಿವತ್ತು ನಮ್ಮ ರಾಜ್ಯಾಧ್ಯಕ್ಷರ ಒಂದು ಆದೇಶದಂತೆ ನಮ್ಮ ಛಲವಾದಿಗಳು ಬಲಗೈ ಅಥವಾ ಏನು ವಲಯ ಈ ಜಾತಿಗಳ ಬಗ್ಗೆ ವಿಶೇಷವಾದ ಒಂದು ಗೌರವವನ್ನು ಇಟ್ಟಿರುವ ನಮ್ಮ ಜಾತಿಗೆ ನಾವೆಲ್ಲರೂ ಸಹ ವಲಯ ಅಂತ ಬರೆಸುವ ಜಾತಿ ಮತ್ತು ಉಪಜಾತಿಯ ಕಾಲಂನ ಎರಡರಲ್ಲೂ ವಲಯ ಅಂತ ಬರೆಸಿದ್ರೆ ಯಾವುದೇ ಗೊಂದಲವಿಲ್ಲ. ಅದಕ್ಕೋಸ್ಕರ ನಮ್ಮ ಆನೇಕಲ್ ತಾಲೂಕು ಮತ್ತು ಬೆಂಗಳೂರು ವಿಧಾ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಎಲ್ಲ ಸಮಸ್ತ ಬಂಧುಗಳು ವಲಯ ಅಂತ ಬರೆಸೋ ಮುಖೇನವಾಗಿ ನಮ್ಮ ಜಾತಿ ನಮ್ಮ ಹೆಮ್ಮೆಯನ್ನು ತೋರಿಸುವ ಮುಖೇನವಾಗಿ ನಮ್ಮನ್ನು ಗೌರವವನ್ನು ಕಾಪಾಡಬೇಕು ಅಂತ ಈ ಸಭೆಯ ಮುಖೇನವಾಗಿ ಎಲ್ರಿಗೂ ನಮ್ಮ ಒಂದು ಧನ್ಯವಾದಗಳನ್ನ ಅರ್ಪಿಸ್ತೇವೆ.